ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಇಡೀ ಕುಟುಂಬ ಟ್ರಿಪ್ಗೆ ಹೋಗ್ತದ. ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಕೂಡ ಇವ್ರ ಜೊತೆನೇ ಟ್ರಿಪ್ಗೆ ಹೋಗ್ತದಾರೆ. ಇದರ ನಡುವೆ ಪೂಜಾಗೆ ಆಕ್ಸಿಡೆಂಟ್ ಆಗ್ತದ. ಹಾಗಾದರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಆದಿ ನಡುವೆ ಇಲ್ಲ ಸಲ್ಲದ ಒಂದು ಸಂಬಂಧವನ್ನು ಇದೆ ಅಂತ ಹೇಳಿ ಮಾತನಾಡ್ಕೋತಿದ್ದಾರೆ. ಇಲ್ಲಿ ಭಾಗ್ಯ ಕೆಲಸ ಮಾಡ್ತಿರೋ ಆ ಒಂದು ಸ್ಕೂಲ್ನಲ್ಲಿ ಅದಕ್ಕೆ ಸರಿಯಾಗಿ ಒಗ್ಗರಣೆ ಹಾಕುವಾಗೆ ಶ್ರೇಷ್ಠ ತೋರಿಸಿದಂಥ ಫೋಟೋ ಇನ್ನೂ ಅವರ ಒಂದು ಗಾಸಿಪ್ಪನ್ನು ಜಾಸ್ತಿ ಮಾಡ್ತದೆ. ಇದ ಕಡೆ ಶ್ರೇಷ್ಠ ಕೂಡ ಅವರಿಬ್ಬರು ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ ಅನ್ನೋದು ಗೊತ್ತಿದ್ರು ಅವರಿಬ್ಬರ ನಡುವೆ ಬೇರೆದೇ ರೀತಿಯ ಒಂದು ಭಾವನೆ ಇದೆ ಅನ್ನೋ ರೀತಿಯಲ್ಲಿ ಫೋಟೋ ತೆಗೆದು ಎಲ್ರಿಗೂ ಕೂಡ ತೋರಿಸ್ತಾಳೆ. ಎಲ್ಲರೂ ಕೂಡ ಅದೇ ವಿಷಯವನ್ನ ಚರ್ಚೆ ಮಾಡ್ತಿದ್ದಾರೆ. ಇದೇ ವಿಷಯ ಇಟ್ಕೊಂಡು ಆದೀಶ್ವರ ಆಫೀಸ್ಗೆ ಶ್ರೇಷ್ಠ ಬರ್ತಾಳೆ. ಇಲ್ಲಿ ತಾಂಡವ್ ಯಾಕೆ ಬಂದಿದ್ಯಾ, ಇನ್ನೇನು ಅವಾಂತರ ಮಾಡ್ತೀಯೋ, ನನ್ನ ಮರ್ಯಾದೆ ತೆಗಿಬೇಡ ನೀನು ಅಂತ ಹೇಳ್ತಿದ್ರೆ, ನನಗೂ ಕೂಡ ಮರ್ಯಾದೆ ಇದೆ, ನಾನೇನು ನಿನ್ನ ಜೊತೆಯಲ್ಲಿ ಬಂದು ಜಗಳ ಮಾಡೋದಕ್ಕೆ ಬಂದಿಲ್ಲ, ನಾನು ಕೂಡ ಈ ಕಂಪ್ನಿಲಿ ಕೆಲಸ ಮಾಡ್ತಿದ್ದೀನಿ ಅಂದಮೇಲೆ ನನಗೂ ಸಾಕಷ್ಟು ವರ್ಕ್ಸ್ ಇರುತ್ತೆ, ಅದಕ್ಕೋಸ್ಕರ ಬಂದಿದ್ದೀನಿ. ನಾನು ಇಲ್ಲಿಗೆ ಬಂದಿದ್ದು ನಿನ್ನ ಆದಿ ಬ್ರೋನ ಭೇಟಿ ಮಾಡೋದಕ್ಕೆ, ನಿನಗೋಸ್ಕರ ಅಲ್ಲ. ನಾನು ನಿನಗೊಂದು ವಿಷಯ ಹೇಳಿದೆ, ಕೆಲಸ ಮಾಡಿದ್ಯಾ, ನಾವು ಟ್ರಿಪ್ಗೆ ಹೋಗಬೇಕು ಅಂತ, ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಬಿಡುವ ತಾಂಡವ್, ನೀನು ಯಾವುದೇ ಕಾರಣಕ್ಕೂ ಆದಿ ಬ್ರೋ ಮುಂದೆ ಈ ವಿಷಯ ಮಾತನಾಡೋದಿಲ್ಲ ಅಂತ ಅಂತ ಹೇಳಿ ಶ್ರೇಷ್ಠ ನಾನೇ ಆ ವಿಷಯ ಮಾತಾಡೋಕೆ ಅಂತ ಬಂದಿದ್ದೀನಿ ಅಂತ ಆದೀಶ್ವರ್ ಚೇಂಬರ್ಗೆ ಹೋಗ್ತಾರೆ. ಈ ಕಡೆ ಹೋ ಶ್ರೇಷ್ಠ ಅವರ ಬನ್ನಿ, ಏನು ಬ್ರದರ್ ನೋಡೋಕೆ ಬಂದ್ರ ಅಂತ ಹೇಳಿದಾಗ, ಇಲ್ಲ ನಿಮ್ಮನ್ನೇ ನೋಡೋಕೆ ಬಂದೆ ಆದಿ ಅವರೇ ಅಂತ ಹೇಳ್ತಾರೆ. ಏನು ನನ್ನನ್ನು ನೋಡೋಕೆ ಬಂದ್ರ, ಏನು ವಿಷಯ, ಏನು ಕಥ, ಏನಾದರೂ ಸ್ಕೂಲಿನ ವಿಷಯ ಮಾತನಾಡಬೇಕಿತ್ತ ಅಂದಾಗ, ಇಲ್ಲ ಪರ್ಸ್ನಲ್ ವಿಷಯ ಮಾತನಾಡಬೇಕಿತ್ತು ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ, ಪರ್ಸ್ನಲ್ ವಿಷಯನ ಏನು ವಿಷಯ ಅಂದಾಗ, ನಿಮ್ಮ ಮತ್ತು ಭಾಗ್ಯ ನಡುವೆ ಬೇರೆ ದೇರ್ ಸಂಬಂಧ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಮಾತನಾಡ್ಕೋತಿದ್ದಾರೆ. ಇಲ್ಲಿ ನೀವೇ ಪಿಕಪ್ ಡ್ರಾಪ್ ಮಾಡ್ತೀರಾ ಅಂತ, ಜೊತೆಗೆ ಎಲ್ಲೆಲ್ಲೂ ಸುತ್ತಾಡ್ತೀರಾ ಅಂತ, ಜೊತೆಗೆ ನೀವು ಭಾಗ್ಯಗೆ ಕೆಲಸ ಕೊಡಿಸಿದ್ರಿ, ಇಂಟರ್ವ್ಯೂ ಪಾಸ್ ಆದಾಗ ನಿಮ್ಮಷ್ಟು ಖುಷಿ ಪಟ್ಟವ್ರು ಯಾರು ಇಲ್ಲ, 10ನೇ ಕ್ಲಾಸ್ ಪಾಸ್ ಆಗಿರೋ ಭಾಗ್ಯಗೆ ಅಂತ ದೊಡ್ಡ ಜಾಬ್ ಸಿಗೋಕೆ ಹೇಗೆ ಸಾಧ್ಯ, ಆದಿ ಮತ್ತು ಭಾಗ್ಯ ನಡುವೆ ಬೇರೆದಿಂದ ಇದೆ ಅಂತ ಎಲ್ರಿಗೂ ಗುಸು ಗುಸು ಪಿಸು ಪಿಸು ಅಂತ ಮಾತನಾಡ್ಕೋತಿದ್ದಾರೆ ಅಂದಾಗ ಇಲ್ಲಿ ನಿಜವಾಗ್ಲೂ ಒಂದು ಕ್ಷಣಕ್ಕೆ ಬೆಚ್ಚಿ ಬೀಳ್ತಾರೆ ಆದಿ, ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನಿದು ಸುಮ್ಮನೆ ಈ ರೀತಿ ಮಾತಾಡ್ಕೊಂಡ್ರೆ ಹೇಗೆ, ನಿಜವಾಗ್ಲೂ ಇದನ್ನೆಲ್ಲ ಕೇಳೋದಕ್ಕೆ ಎಷ್ಟು ಅಸಹ್ಯ ಆಗ್ತದೆ, ಏನು ಅವರೆಲ್ಲ ಮನುಷ್ಯರ ಏನು ಅಂದಾಗ, ನಿಮಗಿಂತ ಜಾಸ್ತಿ ಭಾಗ್ಯಗೆ ತುಂಬ ಕೆಟ್ಟ ಹೆಸರು ಬರ್ತದೆ, ಅದಕ್ಕೋಸ್ಕರನೇ ಈ ವಿಷಯ ನಿಮಗೆ ಹೇಳಿ ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ನೀವಿಬ್ಬರು ಸ್ವಲ್ಪ ದೂರ ಇದ್ದರೆ ಒಳ್ಳೇದು, ಆಗ ಅವ್ರು ಮಾತಾಡೋದು ಕೂಡ ಕಡಿಮೆ ಆಗತ್ತೆ ಅಂದಾಗ, ಸರಿ ಆಯಿತು, ಹಾಗಿದ್ರೆ ನಾವು ಟ್ರಿಪ್ಗೆ ಹೋಗೋದನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾರೆ. ಏನು ಸರ್ ನೀವಿಬ್ಬರು ಜೊತೆಯಾಗಿ ಟ್ರಿಪ್ಗೆ ಹೋಗ್ತಿದ್ರ? ಖಂಡಿತ ನಿಜ, ಹಾಗಂದ ಮಾತ್ರಕ್ಕೆ ಟ್ರಿಪ್ ಕ್ಯಾನ್ಸಲ್ ಮಾಡೋದು ಖಂಡಿತ ಒಳ್ಳೆಯ ಒಂದು ಇದಲ್ಲ ಅಂತ, ಚಾಯ್ಸ್ ಅಲ್ಲ ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ ಮತ್ತಿನ್ನೇನು ಮಾಡೋಕ್ಕಾಗತ್ತೆ ನಾನು ಅಂತ ಹೇಳ್ತಾರೆ. ಏನಿಲ್ಲ, ನೀವು ಹೋಗ್ತಿರೋ ಟ್ರಿಪ್ಗೆ ನನ್ನ ಮತ್ತು ತಾಂಡವ್ನ ಕೂಡ ಕರ್ಕೊಂಡು ಹೋಗಿ, ಆಗ ಆಫೀಸ್ ಟ್ರಿಪ್ ಅಂತ ಆಗತ್ತೆ, ಆಗ ಯಾರು ಕೂಡ ಅಷ್ಟಾಗಿ ಏನೂ ಮಾತಾಡೋದಿಲ್ಲ ಅಂದಾಗ, ಹೌದು ನೀವು ಹೇಳ್ತಿರೋದು ಕೂಡ ಕರೆಕ್ಟ್ ಆಗೇ ಇದೆ, ನೀವು ಕೂಡ ಬಂದರೆ ಅಫಿಷಿಯಲ್ ಟ್ರಿಪ್ ಅಂತ ಆಗ್ಬಿಡುತ್ತೆ, ಖಂಡಿತ ನೀವು ಬರ್ತೀರಾ ಅಲ್ವಾ ಅಂದಾಗ, ಖಂಡಿತ ಸರ್, ತಾಂಡವ ನಿಮ್ಮನ್ನ ಬ್ರೋ ಅಂತ ಹೇಳಿ ತುಂಬಾ ಗೌರವಿಸ್ತಾರೆ, ಅಂದಮೇಲೆ ನಾವು ಬರದೇ ಇರೋಕ್ಕಾಗತ್ತಾ ಅಂದಾಗ ತುಂಬಾ thanks ಅಂತ ಹೇಳಿ ಆದೀಶ್ವರಿ ಹೇಳ್ತಾರೆ. ನೋಡಿ ಸರ್, ನೀವು ಭಾಗ್ಯದಿಂದ ಒಂದು ದೂರ ಇರಬೇಕಾಗತ್ತೆ, ಇಲ್ಲ ಅಂದರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ ಅಂದಾಗ, ಹೌದು ಟ್ರಿಪ್ಪಿಂದ ಬಂದಮೇಲೂ ಕೂಡ ಅವರು ಅದೇ ರೀತಿ ಮಾತಾಡ್ಕೋತಾರಲ್ವ, ನನಗೂ ಅರ್ಥ ಆಗ್ತದೆ, ಅದಕ್ಕೆ ಭಾಗ್ಯದಿಂದ ದೂರ ಇರಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳಿ ಆದೀಶ್ವರಿ ಹೇಳಿದಾಗ, ಬೇಕಾದರೆ ಬೇರೆ ಚಾಯ್ಸ್ ಕೂಡ ಇದೆ, ಭಾಗ್ಯನ ಕೆಲಸದಿಂದ ತೆಗೆದುಬಿಡಿ, ಆಗ ಏನನ್ನೂ ಕೂಡ ಪ್ರಾಬ್ಲಮ್ ಇರುವುದಿಲ್ಲ ಅಂದಾಗ, ಇಲ್ಲ ಅದು ಮಾತ್ರ ಯಾವುದೇ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ, ನಾನು ಭಾಗ್ಯದಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ ಅಂತ ಆದೀಶ್ವರಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಶ್ರೇಷ್ಠ ತಾನು ಅನ್ಕೊಂಡಾಗೆ ಆಯಿತು ಅಂತ ಫುಲ್ ಖುಷಿಯಿಂದ ಮನೆಗೆ ಬರ್ತಿದ್ದಾಳೆ. ಆತ ಕಡೆ ಮನೆಗೆ ಬಂದಿದೆ ತಾಂಡವ್ ಹತ್ರ, ತಾಂಡವ್ ನಿಂಗೆ ಒಂದು ಸರ್ಪ್ರೈಸ್ ಇದೆ ಗೊತ್ತಾ, ನಾವು ಕೂಡ ಭಾಗ್ಯ ಮತ್ತು ಆದಿ ಹೋಗ್ತಿರೋ ಟ್ರಿಪ್ಗೆ ಹೋಗ್ತಾ ಇದ್ದೀವಿ ಅಂದಾಗ, ಏನು ಮಾತಾಡ್ತಿದ್ಯಾ, ಯಾಕೆ ನಾವು ಟ್ರಿಪ್ಗೆ ಹೋಗ್ತಿದ್ದೀವಿ, ನನಗೆ ಟ್ರಿಪ್ಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದಾಗ, ನಾನು ಆಲ್ರೆಡಿ ಆದಿ ಅವ್ರಿಗೆ ಮಾತು ಕೊಟ್ಟಾಗಿದೆ, ನೀನು ಆದಿ ಬ್ರದರ್ ಮಾತನ್ನ ಯಾವುದೇ ಕಾರಣಕ್ಕೂ ಮೀರುವುದಿಲ್ಲ ಅಂತ ಕೂಡ ಗೊತ್ತದೆ ಅಂದಾಗ, ಯಾರು ಕೇಳಿ ಮಾತು ಕೊಟ್ಟೆ ನೀನು, ನೀನು ಮಾಡ್ತಿರೋ ಕೆಲಸ ಅಷ್ಟಿಷ್ಟಲ್ಲ ಅಂತ ತಾಂಡವಲ್ಲಿಂದ ಹೋದಾಗ, ನನ್ಗೆ ಗೊತ್ತದೆ ತಾಂಡವ್, ನಿನ್ನ ಭಾಗ್ಯ ವಿಷಯದಲ್ಲಿ ನಾನು ಇಂಟರ್ಫಿಯರ್ ಆಗ್ತಿದ್ದೀನಿ ಅಂತ ನಿನಗೆ ತುಂಬ ಇರಿಟೇಟ್ ಆಗ್ತದೆ, ಆದರೆ ನಾನು ಏನು ಮಾಡಲಿ, ನಿನ್ನನ್ನು ನಾನು ಪರ್ಮನೆಂಟ್ ಮಾಡ್ಕೋಬೇಕು ಅಂದರೆ ನನಗೆ ಬೇರೆ ದಾರಿ ಇಲ್ಲ. ಇನ್ನೊಂದು ವಿಷಯ, ಬರೀ ಭಾಗ್ಯಕ್ಕೆ ಮಾತ್ರ ಸ್ಕೆಚ್ ಹಾಕಿಲ್ಲ ನಾನು, ನಿನಗೂ ಕೂಡ ಸ್ಕೆಚ್ ಹಾಕಿದ್ದೀನಿ. ಆದಿ ಬ್ರದರಿಂದ ಭಾಗ್ಯ ದೂರ ಆಗಬೇಕು, ಅದೇ ರೀತಿ ನೀನು ಮತ್ತು ಭಾಗ್ಯ ಗಂಡ ಹೆಂಡತಿ ಅನ್ನೋ ವಿಷಯ ಕೂಡ ಆದಿಗೆ ಗೊತ್ತಾಗಬೇಕು ಅನ್ನೋದೇ ನನ್ನ ಇಂಟೆನ್ಷನ್ ಆಗಿರುವುದು. ಈ ಒಂದು ಟ್ರಿಪ್ಪಿಂದ ಬರುವಷ್ಟರಲ್ಲಿ ನೀನೇ ಆ ಭಾಗ್ಯ ಗಂಡ ಅನ್ನೋ ವಿಷಯ ಗೊತ್ತಾಗತ್ತೆ ಅಂತ ಹೇಳಿ ಶ್ರೇಷ್ಠ ಅನ್ಕೋತಾರೆ. ಜೊತೆಗೆ ತನ್ವಿ ಹತ್ರ ಹೋಗಿದೆ, ತನ್ವಿ ನೀನು ನಾನು ಹಾಗೆ ನಿನ್ನ ಅಪ್ಪ ತಾಂಡವ್ ಎಲ್ಲರೂ ಕೂಡ ಭಾಗ್ಯ ಹೋಗ್ತಿರೋ ಟ್ರಿಪ್ಗೆ ಜೊತೆಯಾಗಿ ಹೋಗ್ತಿದ್ವಿ ಅಂದಾಗ, ನೀವಮ್ಮ ಜೊತೆ ಮಾತಾಡಿದ್ರ ಅಂದಾಗ, ನಿನ್ಗೆ ಅದೆಲ್ಲ ಯಾಕೆ, ನಿನ್ಗೆ ಗೊತ್ತಿದೆ ಅಲ್ವಾ, ನಿನ್ನ ಖುಷಿಗೋಸ್ಕರ ನಾನು ಏನು ಬೇಕಿದ್ರು ಮಾಡ್ತೀನಿ ಅಂತ ನಾವೆಲ್ಲ ಹೋಗ್ತಿದ್ದೀವಿ, ಬಟ್ಟೆ ಪ್ಯಾಕ್ ಮಾಡ್ಕೊ ಅಂತ ಹೇಳಿ ಶ್ರೇಷ್ಠ ಹೋಗ್ತಾಳೆ. ತದನಂತರ ತನ್ವಿ ತುಂಬ ಖುಷಿಯಿಂದ ಈ ಶ್ರೇಷ್ಠ ಆಂಟಿ ಎಷ್ಟು ಒಳ್ಳೆಯವರು ಅಂದ್ಕೊಂಡಿದ್ದೆ, ತನ್ನ ಫ್ರೆಂಡಿಗೆ ಮೆಸೇಜ್ ಮಾಡಿ ನಾವು ಟ್ರಿಪ್ಗೆ ಹೋಗ್ತಿದ್ದೀವಿ ಅಂತ ಹೇಳ್ತಾಳೆ. ಎಲ್ಲಿ ಅಂತ ಹೇಳು, ನಾನು ಕೂಡ ಬಂದು ನಿನ್ನನ್ನು ಭೇಟಿ ಆಗ್ತೀನಿ ಅಂತ ಅವಳ ಲವರ್ ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ಮತ್ತು ಕುಸುಮರು ಎಲ್ಲರೂ ಕೂಡ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಕೆ ರೆಡಿ ಆಗ್ತಿದ್ದಾರೆ. ಬಟ್ ಆದೀಶ್ವರ್
ಮಾತ್ರ ಶ್ರೇಷ್ಠ ಹೇಳಿದ ವಿಷಯದ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಏನಪ್ಪ ಈ ರೀತಿ ಎಲ್ಲ ಜನಗಳಿರ್ತಾರೆ, ಎಷ್ಟೆಲ್ಲ ತಪ್ಪಾಗಿ ಯೋಚನೆ ಮಾಡ್ತಿದ್ದಾರೆ, ಅದನ್ನು ಕೇಳಿಸ್ಕೊಂಡ್ರೆ ನನಗೆ ಒಂದು ರೀತಿಯ ಅಸಹ್ಯ ಆಗೋಯ್ತು. ಇನ್ನೇನಾದರೂ ಭಾಗ್ಯಗೆ ಗೊತ್ತಾದ್ರೆ ಅವ್ರ ಮನಸ್ಥಿತಿ ಏನಾಗಬೇಡ, ಇಲ್ಲ ಯಾವುದೇ ಕಾರಣಕ್ಕೂ ಭಾಗ್ಯಗೆ ಈ ವಿಷಯ ಗೊತ್ತಾಗಬಾರ್ದು, ಭಾಗ್ಯ ಅವರಿಂದ ನಾನು ಆದಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇದರ ನಡುವೆ ಭಾಗ್ಯ ಕಾಲ್ ಮಾಡ್ತಿದ್ದಾರೆ ಅದಕ್ಕೆ, ಬಟ್ ಭಾಗ್ಯ ಕಾಲ್ನ ರಿಸೀವ್ ಮಾಡ್ತಿಲ್ಲ ಅದೇ. ತದನಂತರ ಕುಸುಮ ಅವರು ಇದೇನಿದು ಆದಿ ಇನ್ನೂ ಟೈಮಿಂಗ್ಸೇ ಹೇಳಿಲ್ವಲ್ಲ ಅಂದಾಗ, ನಾನು ಕಾಲ್ ಮಾಡಿದೆ ರಿಸೀವ್ ಮಾಡಿಲ್ಲ ಅಂದಾಗ, ನಂತರ ಇಲ್ಲಿ ಕುಸುಮ ಅವ್ರು ಕೂಡ ಕಾಲ್ ಮಾಡ್ತಾರೆ. ಫ್ರೆಂಡ್ ಕಾಲ್ ಬರ್ತದೆ ಅಂತ ಅದಕ್ಕೆ ಗೊತ್ತಾಗ್ತದೆ, ಬಟ್ ಅವ್ರ ಕಾಲನ್ನು ಕೂಡ ರಿಸೀವ್ ಮಾಡ್ತಿಲ್ಲ, ಏನದು ಆದಿ ರಿಸೀವೇ ಮಾಡ್ತಿಲ್ವಲ್ಲ ಅಂದಾಗ ಸರಿ ಆಯಿತು ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಣ ನಡೀರಿ ಅತ್ತೆ ಅಂತ ಹೇಳ್ತಾರೆ. ಆಲ್ರೆಡಿ ಅಲ್ಲಿ ತನ್ಮಯ್ ಬಟ್ಟೆ ಪ್ಯಾಕ್ ಮಾಡ್ಕೊತಿದ್ದಾನೆ. ಇಷ್ಟೊಂದೆಲ್ಲ ಬಟ್ಟೆ ಯಾತಕ್ಕೂ ಹುಡುಗ ಅದು ನಿನಗೆ ಅಂದಾಗ ಡಿಫ್ರೆನ್ಶಿಯೇಟ್ ಮಾಡಿಬಿಡಿ ಅಜ್ಜಿ ಹುಡುಗ ಹುಡುಗಿ ಅಂತ. ನಾನು ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೊತಿದ್ದೀನಿ, ನೀವು ಈ ಸೀರೆ ಎಲ್ಲ ಬಿಟ್ಬಿಡಿ, ಎಲ್ಲರೂ ಕೂಡ ಶಾಪಿಂಗ್ ಮಾಡಿ ಸಲ್ವಾರ್ ಎಲ್ಲ ಹಾಕೊಳ್ಳಿ, ಎಷ್ಟು ಸಖತ್ತಾಗಿ ಕಾಣ್ತೀರಾ ಗೊತ್ತಾ ನೀವೆಲ್ಲ ಅಂತ ಹೇಳ್ತಿದ್ದಾನೆ. ತದನಂತರ ಇಲ್ಲಿ ಪೂಜಾ ಕೂಡ ಬೇಕಾದಷ್ಟು ಬಟ್ಟೆ ಪ್ಯಾಕ್ ಮಾಡ್ಕೋತಿದ್ರೆ ಇದೇನು ಇಷ್ಟು ಬಟ್ಟೆ ಯಾತಕ್ಕೆ, ಒಂದು 4 ಸೀರೆ ಸಾಕಲ್ವಾ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ನಿಂತಾರ ಅಂತ ಅನ್ಕೊಂಡ್ಬಿಟ್ಯಾ ನನ್ನ, ನನ್ಗೆ ಎಷ್ಟು ಬಟ್ಟೆ ತೊಗೊಂಡ್ರು ಕೂಡ ಸಾಕಾಗೋದಿಲ್ಲ ಗೊತ್ತಾ ಅಂತ ಹೇಳ್ತಾಳೆ. ಜೊತೆಗೆ ಆಲ್ರೆಡಿ ಬಟ್ಟೆ ಪ್ಯಾಕ್ ಮಾಡ್ಕೊಂಡಿದ್ದೆ ಅಲ್ವಾ ನೀನು, ಹನಿಮನ್ಗೆ ಹೋಗಬೇಕು ಅಂತ ಅಂದಾಗ ಅಯ್ಯೋ ಮನೆಗೆ ಬಟ್ಟೆ ಇಲ್ಲ ಅಂತ ಅದನ್ನು ತೆಗೆದಿಟ್ಕೊಂಡು ಯೂಸ್ ಮಾಡಿಬಿಟ್ಟೆ, ಅದಕ್ಕೆ ಮತ್ತೆ ಪ್ಯಾಕ್ ಮಾಡ್ಕೋತಿದ್ದೀನಿ ಅಂತ ಹೇಳ್ತಾಳೆ. ಈ ಕಡೆ ಇಬ್ರು ಕೂಡ ಕೋಳಿ ಜಗಳ ಮಾಡ್ಕೋತಾರೆ. ಇದನ್ನ ನೋಡಿದೆ ಕನಿಕಾ ಉರ್ತೋಗ್ತಾಳೆ. ಈ ಪೂಜಾ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ, ಏನೋ ಆರಾಮಾಗಿದ್ದೆ ನಾನು, ಆದ್ರೆ ಅಕ್ಕ ತಂಗಿರಿಬ್ರು ನನ್ನ ಲೈಫಲ್ಲಿ ಬಂದು ನನ್ನ ಲೈಫ್ಗೆ ತೊಂದರೆ ಕೊಡೋಕೆ ಶುರು ಮಾಡಿದ್ರೆ ನಿನ್ಗೆ ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಅನ್ಕೋತಿದ್ದಾಳೆ. ಅದಕ್ಕೆ ಸರಿಯಾಗಿ ಇತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೇನೆ ಇಲ್ಲಿ ಪೂಜಾಗೆ ಆಕ್ಸಿಡೆಂಟ್ ಆಗಿದೆ, ಟ್ರಾಫಿಕ್ ಪೊಲೀಸ ಕಿಶನ್ಗೆ ಕಾಲ್ ಮಾಡಿದ್ದಾರೆ, ಪೂಜಾ ಅನ್ನೋರ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ. ಈ ವಿಷಯ ಕೇಳಿದಂತಹ ಇದು ಕಿಶನ್ ಕುಸ್ತು ಹೋಗ್ಬಿಡ್ತಾನೆ. ಕುಸ್ತು ಹೋಗಿದ್ದೆ ಭಾಗ್ಯಗೆ ಕೂಡ ಕಾಲ್ ಮಾಡ್ತಿದ್ದಾರೆ. ಭಾಗ್ಯಗೆ ಕಾಲ್ ಮಾಡಿ ಇಲ್ಲಿ ಪೂಜಾಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯವನ್ನ ಹೇಳ್ತಾರೆ. ವಿಷಯ ಕೇಳ್ತಿದ್ದಾಗೆ ಭಾಗ್ಯ ಕೂಡ ಕುಸ್ತು ಹೋಗ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಪೂಜಾಗೆ ಆಕ್ಸಿಡೆಂಟ್ ಆಗಿದ್ದು ಸೀರಿಯಸ್ ಆಗಿದೆಯಾ ಅಥವಾ ಏನೋ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗಿದೆ, ಟ್ರಿಪ್ಪು ಕ್ಯಾನ್ಸಲ್ ಆಗದೆ ಎಲ್ಲರೂ ಕೂಡ ಟ್ರಿಪ್ಗೆ ಹೋಗ್ತಾರೆ, ಏನಾಗುತ್ತೆ, ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ, ಶ್ರೇಷ್ಠ ಅನ್ಕೊಂಡಿದ್ದು ಎಲ್ಲವೂ ಕೂಡ ನಡೆಯುತ್ತಾ? ಇಲ್ಲಿ ಭಾಗ್ಯಗೆ ನಿಜವಾಗ್ಲೂ ಅಲ್ಲಿ ಆದಿ ಫಿದಾ ಆಗ್ತಾರೆ, ಏನಾಗುತ್ತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.